ಸರ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ನಮ್ಮ ಹೆಸರು ಸದಾಶಿವ ಜೋಯಿಸ್ ಅಂತ. ನಮ್ಮ ತಂದೆಯವರ ಹೆಸರು ಚಂದ್ರಶೇಖರ್ ಜೋಯಿಸ್ ಅಂತ. ಚಂದ್ರಶೇಖರ್ ಜೋಯಿಸರು ಇಲ್ಲಿ ಹೆಚ್ಚು ಪ್ರಸಿದ್ಧವಾಗಿರ್ತಕ್ಕಂಥ ವ್ಯಕ್ತಿ.
ತಾವು ವೃತ್ತಿಯಲ್ಲಿ?
ವೃತ್ತಿಯಲ್ಲಿ ಕಾಲೇಜಿನಲ್ಲಿ ಇಂಗ್ಲೀಷ್ ಪ್ರೊಫೆಸರ್ ಆಗಿದ್ದೆ, ಈಗ ನಿವೃತ್ತನಾಗಿದ್ದೇನೆ.
Okay okay. ಈಗ ಗೌರಮ್ಮನ ಇಡ್ತಕ್ಕಂಥದ್ದು ಸಾಗರದಲ್ಲಿ ಒಂದು ವಿಶೇಷವಾದಂತಹ ವ್ಯವಸ್ಥೆ.
ಇದು 500 ವರ್ಷಗಳ ಇತಿಹಾಸ ಇರತಕ್ಕಂತಹ ಈ ಸಂಸ್ಥಾನದ ಅರಮನೆ ಗೌರಿ ಅಂತಲೇ ಇದಕ್ಕೆ ಹೆಸರಿರೋದು.
ಓಹೋ, ಅರಮನೆ ಗೌರಿ ಅಂತ.
ಅರಮನೆ ಗೌರಿ ಅಂತಲೇ ಕರೆಯೋದು ಇದನ್ನು.
ಹಾಂ ಹಾಂ.
ಒಂದು ವರ್ಷ ನಮ್ಮ ದೊಡ್ಡಪ್ಪ ಸೂರ್ಯನಾರಾಯಣ ಜೋಯಿಸರ ಮನೆಯಲ್ಲಿ ಆಗ್ತದೆ, ಇನ್ನೊಂದು ವರ್ಷ ನಮ್ಮ ಮನೆಯಲ್ಲಿ ಅಂದರೆ ಚಂದ್ರಶೇಖರ್ ಜೋಯಿಸರ ಮನೆಯಲ್ಲಿ ಇದು ಇಡ್ತಾ ಇದ್ದೀವಿ. ಪ್ರತಿ ವರ್ಷವೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರಿಗೆ ಸೇವೆಯನ್ನು ಮಾಡಿ ಹೋಗ್ತಾ ಇದ್ದಾರೆ.
ಒಟ್ಟಾರೆ ಎಷ್ಟು ವರ್ಷದಿಂದ ನಡ್ಕೊ ಬರ್ತಾ ಇದೆ ನಿಮ್ಮ ಕುಟುಂಬ?
500 ವರ್ಷದ ಇತಿಹಾಸ ಇದೆ ಇದಕ್ಕೆ.
ಓಹೋ ಹೋ, ಗೌರಮ್ಮನ ಇಡ್ತಕ್ಕಂಥ ವಿಶೇಷವಾಗಿ ಸಾಗರದಲ್ಲಿರ್ತಕ್ಕಂಥವ್ರು ಎಲ್ಲರೂ ಬಂದು ಪೂಜೆ ಸಲ್ಲಿಸಿ ಹೋಗ್ತಾರೆ.
ಹೌದು ಹೌದು, ಖಂಡಿತ ಬರ್ತಾರೆ, ಎಲ್ಲ ಜನಾಂಗದವರು ಬರ್ತಾರೆ. ಮತ್ತು ಅವರೆಲ್ಲರಿಗೂ ಕೂಡ ಮುಕ್ತವಾದ ಅವಕಾಶ ಇದೆ. ಇಲ್ಲಿ ಯಾವ ಜಾತಿ ಭೇದ ಏನೂ ಇಲ್ಲ.
ಹ್ಞೂ ಹ್ಞೂ
ಅವರೇ ಸ್ವತಃ ಪೂಜೆ ಮಾಡಿ ಉಡಿ ತುಂಬಿ ಅವರೇ ಪ್ರಸಾದ ತೊಗೊಂಡು ಹೋಗ್ಲಿಕ್ಕೆ ಕೂಡ ಲಾಗಾಯತ್ನಿಂದಲೂ ಕೂಡ ನಮ್ಮಲ್ಲಿ ವ್ಯವಸ್ಥೆ ಇದೆ. ಅದೇ ನಮಗೆ ತುಂಬ ಖುಷಿ ಕೊಡ್ತಕ್ಕಂಥದ್ದು. ಇದರಲ್ಲಿ ಯಾವ ಮೇಲು ಕೀಳು ಜಾತಿ ಭೇದ ಅದು ಯಾವುದೂ ಇಲ್ಲ ಅನ್ನೋದೇ ನಮಗೆ ಸಂತೋಷದ ವಿಚಾರ.
ಹ್ಞೂ ಹ್ಞೂ. ನಿಜವಾಗ್ಲೂ ಒಂದು ಒಳ್ಳೆ ದೇವರ ಒಂದು ಪೂಜೆಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ ನಿಮ್ಮ ಕುಟುಂಬದವರು.
ಹೌದೌದು, ಇದು ನಾವು ಮಾಡಿದ್ದು ಅಂತಲ್ಲ, ನೂರಾರು ವರ್ಷದಿಂದ ಅದೇ ರೀತಿ ನಡ್ಕೊಂಡ್ ಬಂದಿದೆ.
ಹ್ಞೂ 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 ಹ್ಞೂ
ನೂರಾರು ವರ್ಷದಿಂದಲೂ ಕೂಡ ಅದೇ ರೀತಿ ನಡ್ಕೊಂಡ್ ಬಂದಿದೆ.
ಹ್ಞೂ ಹ್ಞೂ.
ಇದು ಒಂದು ರೀತಿಯಲ್ಲಿ ಒಂದು ಜಾತ್ರೆಯ ಟೈಪು.
ಹೌದು ಹೌದು ಹೌದು.
ಅಲ್ಲಿ ಪ್ರಶ್ನೆ ಏನೂ ಇಲ್ಲ, ಎಲ್ಲರೂ ಕೂಡ ಭಾಗವಹಿಸ್ತಾರೆ, ಸಂತೋಷವಾಗಿ ಬರ್ತಾರೆ.
ನಾವು ತುಂಬ ವರ್ಷದಿಂದ ನಮ್ಮ ಕುಟುಂಬ ನಾವು ಬಂದಿದ್ದೀವಿ ಪೂಜೆಗೆ.
ಸಂತೋಷ.
ತಮ್ಮನ್ನು ಅಂದರೆ ಇಷ್ಟು ವರ್ಷ ಬಂದರೂ ಕೂಡ ಒಂದು ಸಂದರ್ಶನ ಮಾಡಲಿಕ್ಕೆ ನಮಗೂ ಕೂಡ ಅದೇನೋ ಇವತ್ತು ಯೋಗ ಬಂದಿದೆ ಅಂತ ಅನಿಸುತ್ತೆ.
ಯೋಗ ಬಂದಿರಲಿಲ್ಲ, ಕಾಲ ಬಂದಿರಲಿಲ್ಲ.
ಎಲ್ರಿಗೂ ಒಂದು ಭಕ್ತರಿಗೆ ಏನು ಹೇಳಕ್ಕೆ ಬಯಸ್ತೀರಿ ನೀವು?
ಭಕ್ತರಿಗೆ ಅಂದರೆ ನಾವು ಎಲ್ಲರಿಗೂ ಒಳ್ಳೆಯದಾಗಲಿ, ದೇಶ ಸುಭಿಕ್ಷವಾಗಲಿ, ಕಾಲ ಕಾಲಕ್ಕೆ ಮಳೆ ಬೆಳೆ ಎಲ್ಲ ಆಗಿ ಯಾವುದೇ ವಿಧವಾದ ಸಾಂಕ್ರಾಮಿಕ ರೋಗಗಳು ಇಲ್ಲದೆ ಇಡೀ ಸಾಗರ ಮತ್ತು ಸಾಗರ ಪ್ರಾಂತ್ಯ ಶಾಂತಿಯುತವಾಗಿ ಇರಲಿ, ಎಲ್ಲರೂ ಸುಖ ಸಮೃದ್ಧಿಯಿಂದ ಇರಲಿ ಅಂತನ್ನೋದು ನಾನು ಭಕ್ತರ ಪರವಾಗಿ ನಾವುಗಳು ಕೂಡ ಅಮ್ಮನವ್ರನ್ನ ಕೇಳ್ಕೊಳ್ಳೋದು ಅಷ್ಟನ್ನೇ.
ಓಕೆ, ಧನ್ಯವಾದ ಸರ್.
ಮಕ್ಕಳಿಗೆ ಅಲ್ಲ.
ಅನೇಕ ಹರಕೆ ಹಾಡ್ಯಗಳನ್ನು ಜನ ಮಾಡ್ಕೊಳ್ತಾರೆ. ಈಗ ಮದುವೆ ಆಗದೇ ಇದ್ದವರು ಮದುವೆ ಆಗಲಿ ಅಂತಲೂ, ಮದುವೆ ಆದವರು ಮಕ್ಕಳಾಗಲಿ ಅಂತಲೂ, ಮಕ್ಕಳಾದವರು ಹುಡುಗಾಯಿ ಬಿಡೋದಕ್ಕೆ, ಮತ್ತು ತಮ್ಮ ಮನಸ್ಸಿನಲ್ಲಿ ಏನು ಮನಸ್ಸಿನಲ್ಲಿ ವಾಂಛೆ ಇರ್ತದೆಯೋ ಅದೆಲ್ಲವನ್ನೂ ಕೂಡ ಮನಸ್ಸಂಕಲ್ಪಗಳೆಲ್ಲ ಸಿದ್ಧಿ ಆಗಲಿ ಅಂಥೇಳಿ ಅಮ್ಮನವ್ರಲ್ಲಿ ಕೇಳ್ಕೊಂಡು ಹೋಗಿ ಅದು ಆಗಿ ನಂತರದಲ್ಲಿ ಅವರು ಬಂದುಬಿಟ್ಟು ಆ ಹರಕೆಯನ್ನು ತೀರಿಸಿದ್ದು ಕೂಡ ಇಲ್ಲಿದೆ. ಅಂದರೆ ಜನರ ಭಕ್ತಿ ಮತ್ತು ನಂಬಿಕೆ ದೊಡ್ಡದು, ನಾವ್ಯಾರೂ ಏನೂ ಅಲ್ಲ. ನಮ್ಮಂಥವ್ರು ಬರ್ತಾರೆ ಹೋಗ್ತಾರೆ, ಜನರ ನಂಬಿಕೆ ಮತ್ತು ಭಕ್ತಿ ಇದೆಯಲ್ಲ, ಅದಕ್ಕೆ ನಾವು ಗೌರವಿಸಲೇಬೇಕು, ಅದಕ್ಕೆ ನಾವು ಎಲ್ಲ ರೀತಿಯಲ್ಲೂ ಕೂಡ ಪ್ರೋತ್ಸಾಹಿಸಲೇಬೇಕು. ನಮಗೆ ಜನ ಬರ್ತಾರೆ ಅನ್ನೋದೇ ಖುಷಿ, ಮತ್ತಿನ್ನೇನು ಜನ ಬರ್ತಾರಲ್ಲ, ಯಾರ್ಯಾರು
ಹೌದು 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 ಹೌದು. ಯಾಕಂದರೆ ಹಬ್ಬಕ್ಕೆ ಯಾವುದೋ ಯಾವುದೋ ಊರಿಂದ ಬರ್ತಾರೆ ಸಾಗರಕ್ಕೆ.
ಹೌದೌದು,
ಬರ್ತಾರೆ.
ಹಾಂ,
ಮತ್ತೆ
ಸುತ್ತಮುತ್ತ ಹಳ್ಳಿಯಿಂದ ಎಲ್ಲ ಬರ್ತಾರೆ.
ಹೌದೌದು
ನಮ್ಮದೇನು ಇಲ್ಲ ಅದರಲ್ಲಿ, ದೇವರನ್ನು ನೋಡಕ್ಕೆ ಬರೋದವರು.
ಹೌದೌದು
ಅಂಥವ್ರಿಗೆ ನಾವೊಂದು ಅವಕಾಶ ಮಾಡಿಕೊಡೋ ಯೋಗ ನಮಗೆ ಸಿಕ್ಕಿರೋದೇ ನಮಗೆ ಸಂತೋಷ, ಇನ್ನೇನು.
ಹೌದು, ನಿಮ್ಮ ಕುಟುಂಬಕ್ಕೆ ಸಿಕ್ಕಿದ್ದು. ಹೌದು ಹೌದು ಹೌದು
ಹೌದು, ಅದೇ ಸಂತೋಷ. ಪಾಪ ಯಾಕೆ ಬರ್ತಾರೆ ಸುಮ್ಮ ಸುಮ್ಮನೆ ಜನ ಅಲ್ವಾ?
ಹೌದು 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 ಹೌದು, ಖಂಡಿತ.
ಅವರಿಗೊಂದು ಗೌರವಿಸಬೇಕು, ಅವರಿಗೆ ಮನಸ್ಸಿಗೆ ತೃಪ್ತಿ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ. ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನಮ್ಮ ಎಲ್ಲ ಕುಟುಂಬ ವರ್ಗದ ಪರವಾಗಿ, ಮತ್ತು ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ಪ್ರಚಾರ ನೀಡ್ತಾ ಇರ್ತಕ್ಕಂಥ ಮಾಧ್ಯಮ ಮಿತ್ರರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಸ್ಮರಿಸಲೇಬೇಕು, ಕೊಂಡಾಡಲೇಬೇಕು. ಯಾಕೆ ಅಂತಂದರೆ ಈ ಮಾಧ್ಯಮ ಬೆಳೆದಂಗೆ ಬೆಳೆದ ಹಾಗೆ ಇಲ್ಲಿ ಬರ್ತಕ್ಕಂಥ ಜನರು ಕೂಡ ಜಾಸ್ತಿ ಆಗ್ತಾಯಿದೆ. ಎಷ್ಟೋ ಜನರಿಗೆ ಪಾಪ ಹೊಸದಾಗಿ ಈ ಊರಿಗೆ ಬಂದವರಿಗೆ ಗೊತ್ತಿರೋದಿಲ್ಲ, ಅಂಥವರಿಗೆ ಮಾಧ್ಯಮದ ಮುಖಾಂತರ ಗೊತ್ತಾದಾಗ ಅವರು ಬರ್ತಾ ಇದ್ದಾರೆ. ಹಾಗಾಗಿ ಇದರ ಬೆಳವಣಿಗೆಯಲ್ಲಿ ಮಾಧ್ಯಮದ ಪಾತ್ರನೂ ಇದೆ, ಅದನ್ನು ನಾವು ಸ್ಮರಿಸಲೇಬೇಕು.
ಓಕೆ, ಧನ್ಯವಾದ ಸರ್.
ಧನ್ಯವಾದ.
ಭಟ್ರೆ, ಸಾಗರದಲ್ಲಿ ಇಲ್ಲಿ ಗೌರಿಯನ್ನು ಕೂರಿಸ್ತಾರೆ ನಿಮ್ಮ ಮನೆಯಲ್ಲಿ. ಅದರ ಒಂದು ವಿಶೇಷ ಮತ್ತು ಈ ಮೂಲ ಎಷ್ಟು ಎಷ್ಟು ತಲೆಮಾರಿನ ಎಷ್ಟು?
ಇದು 500 ವರ್ಷದ ಇತಿಹಾಸ ಇದೆ. 500 ವರ್ಷದ ಇತಿಹಾಸ ಇದೆ.
ಹಾಂ ಹಾಂ, ತಮ್ಮ ಹೆಸರು?
ಇದು ಮೊದಲು ಕೆಳದಿ ಆಸ್ಥಾನದಲ್ಲಿ ನಡೆಸ್ಕೊ ಬರ್ತಾ ಇದ್ರು.
ಹಾಂ
ಅದರ ತದನಂತರ ಜೋಯಿಸ್ರ ಕುಟುಂಬಕ್ಕೆ ಇದನ್ನು ಕೊಡಲಾಯಿತು. 500 ವರ್ಷದಿಂದನೂ ಜೋಯಿಸ್ ಕುಟುಂಬದವರು ನಡ್ಸ್ಕೊ ಬರ್ತಿದ್ದಾರೆ ಇದನ್ನ. ಗೌರಿ ಹಬ್ಬದ ದಿನ ಬೆಳಿಗ್ಗೆ ವರದಾ ನದಿಗೆ ಹೋಗಿ ಗಂಗೆ ತಂದು ಕಡಲೆ ಹಿಟ್ಟಲ್ಲಿ ಗೌರಿ ಮಾಡಲಾಗುತ್ತೆ. ಹಾಗೂ ಸಾಗರದ ಜನತೆ ಎಲ್ಲ ಸೇರಿ ಗೌರಿ ಹಬ್ಬನ ವಿಜೃಂಭಣೆಯಿಂದ ಆಚರಿಸ್ತಾರೆ. ಹಾಗೆ ಬ್ರಿಟಿಷ್ ಕಾಲದಲ್ಲಿ 11 ವರಹ ಕೊಡ್ತಿದ್ರು ಅಂತ ಇತಿಹಾಸ ಇದೆ. ತದನಂತರ 11 ರೂಪಾಯಿ ಕೊಡ್ತಾರೆ ಅಂತ ಇತಿಹಾಸ ಇದೆ. ಇವಾಗ ಈ ಗೌರಿನ ಎಲ್ಲರೂ ಮುಟ್ಟಿ ಪೂಜಿಸಲಾಗುತ್ತೆ.
ಹ್ಞೂ ಹ್ಞೂ ತಮ್ಮ ಹೆಸರು?
ಆದಿತ್ಯ ಅಂತ.
ಹಾಂ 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 ಆದಿತ್ಯ.
ಒಂದು ವರ್ಷ ಸೂರಜ್ ಜೋಯಿಸ್ರ ಮನೆಯಲ್ಲಿ, ಒಂದು ವರ್ಷ ಚಂದ್ರಶೇಖರ್ ಜೋಯಿಸ್ರ ಮನೆಯಲ್ಲಿ ಇದನ್ನು ನಡ್ಸ್ಕೊಬರಲಾಗುತ್ತೆ.
Sagara.
Sagara, SPM road, Sagara.
Okay okay, SPM road. Okay okay, ಧನ್ಯವಾದ.